ಬನ್ನಿ, ಇವತ್ತು ಭಾರತದ ಕೃಷಿ ಮತ್ತು ರಾಜಕೀಯದ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನ ನೋಡೋಣ. ಇದರ ಕೇಂದ್ರಬಿಂದು ನಂದಿ.
ನೋಡಿ, ಈ ಇಡೀ ಚರ್ಚೆಯ ಅಡಿಪಾಯವೇ ಈ ಒಂದು ಬಲವಾದ ಮಾತು. ಧರ್ಮವನ್ನ ಉಳಿಸಬೇಕು ಅಂದ್ರೆ ಮೊದಲು ಈ ಜಗತ್ತನ್ನ ಪೋಷಿಸ್ತಿರೋ ರೈತನನ್ನ ಉಳಿಸಬೇಕು. ಅಂದ್ರೆ ಇದು ಕೇವಲ ಕೃಷಿಯ ವಿಷಯ ಅಲ್ಲ, ಇದು ರೈತನನ್ನ ನಮ್ಮ ರಾಷ್ಟ್ರದ ಆತ್ಮದ ಜೊತೆ ಹೇಗೆ ಬೆಸೆಯುತ್ತೆ ಅನ್ನೋದರ ಬಗ್ಗೆ. ಬನ್ನಿ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ.
ಸರಿ, ಹಾಗಿದ್ರೆ ಮೊದಲು ಸಮಸ್ಯೆಯ ಆಳ ಏನು ಅಂತ ನೋಡೋಣ. ಈ ದಾಖಲೆಯ ಪ್ರಕಾರ ರೈತರ ಸಂಕಷ್ಟ ಅನ್ನೋದು ಬರೀ ಒಂದು ಆರ್ಥಿಕ ಸಮಸ್ಯೆಯಲ್ಲ, ಅದಕ್ಕಿಂತ ಆಳವಾದದ್ದು. ಇದನ್ನ ಧರ್ಮದ ಬಿಕ್ಕಟ್ಟು ಅಂತ ಕರೆಯಲಾಗಿದೆ. ಅಂದ್ರೆ ನಮ್ಮ ಸಮಾಜದ ನೈತಿಕ ಮತ್ತು ಸಾಮಾಜಿಕ ಅಡಿಪಾಯವನ್ನೇ ಅಲುಗಾಡಿಸುವಂತಹ ಒಂದು ಗಂಭೀರ ಸಮಸ್ಯೆ.
ಈ ಬಿಕ್ಕಟ್ಟಿನ ಲಕ್ಷಣಗಳು ಅಂತ ನೋಡಿದ್ರೆ ಒಂದೊಂದಾಗಿ ಗಮನಿಸಿ. ರೈತರ ಸಾಲ ದಿನೇ ದಿನೇ ಜಾಸ್ತಿಯಾಗ್ತಿದೆ. ಭೂಮಿ ತನ್ನ ಫಲವತ್ತತೆಯನ್ನ ಕಳೆದುಕೊಳ್ತಿದೆ. ಇನ್ನು ಯುವಕರಂತೂ ಕೃಷಿಯಿಂದ ದೂರವೇ ಸರಿಯುತ್ತಿದ್ದಾರೆ. ಈ ಡಾಕ್ಯುಮೆಂಟ್ ಹೇಳೋ ಪ್ರಕಾರ ಇವು ಬರೀ ಅಂಕಿಅಂಶಗಳಲ್ಲ, ನಮ್ಮ ಸಮಾಜದ ಆರೋಗ್ಯ ಎಷ್ಟು ಹದಗೆಟ್ಟಿದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ.
ಪರಿಸರದ ಮೇಲೆ ಆಗ್ತಿರೋ ಪರಿಣಾಮವನ್ನ ನೋಡಿದ್ರೆ ನಿಜಕ್ಕೂ ಆತಂಕ ಆಗತ್ತೆ. ಭಾರತದ ಸುಮಾರು 60% ಕೃಷಿ ಭೂಮಿಯಲ್ಲಿ ಸಾವಯವ ಇಂಗಾಲದ ಪ್ರಮಾಣ ತೀರಾ ಕಡಿಮೆ ಮಟ್ಟದಲ್ಲಿದೆ. ಸರಳವಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಮಣ್ಣು ತನ್ನ ಜೀವಸತ್ವವನ್ನೇ ಕಳೆದುಕೊಳ್ತಿದೆ. ಇದು ನಮ್ಮೆಲ್ಲರ ಆಹಾರದ ಭದ್ರತೆಗೆ ನೇರವಾದ ಹೊಡೆತ.
ಹಾಗಿದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣವಾದ್ರೂ ಏನು? ಈ ದಾಖಲೆಯ ಪ್ರಕಾರ ಇದಕ್ಕೊಂದು ವಿಷವರ್ತುಲವೇ ಕಾರಣವಂತೆ. ಹಾಗಿದ್ರೆ ಈ ವಿಷವರ್ತುಲ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ. ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಮೊದ್ಲಿಗೆ ರೈತರು ಟ್ರ್ಯಾಕ್ಟರ್, ಡೀಸೆಲ್ ಅಂತ ಸಾಲ ಮಾಡ್ತಾರೆ. ಆ ದುಡ್ಡೆಲ್ಲ ಎಲ್ಲಿಗೆ ಹೋಗುತ್ತೆ? ಕೆಲವೇ ಕೆಲವು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳ ಕೈಗೆ. ಆಮೇಲೆ ನೋಡಿ, ಈ ಉದ್ಯಮಿಗಳು ರಾಜಕೀಯ ಪಕ್ಷಗಳಿಗೆ ಕೋಟಿ ಕೋಟಿ ದೇಣಿಗೆ ಕೊಡ್ತಾರೆ. ಆ ಪಕ್ಷಗಳು ಗೆದ್ದು ಬಂದ್ಮೇಲೆ ಯಾರಿಗೆ ಅನುಕೂಲ ಮಾಡೋ ಕಾನೂನು ತರತ್ತೆ? ಸಹಜವಾಗಿಯೇ ಆ ಉದ್ಯಮಿಗಳಿಗೆ. ಕೊನೆಗೇನಾಗುತ್ತೆ? ರೈತನ ಖರ್ಚು ಜಾಸ್ತಿ, ಆದಾಯ ಕಡಿಮೆ, ಮತ್ತೆ ಸಾಲದ ಸುಳಿಗೆ ಸಿಲುಕೊಳ್ಳುತ್ತಾನೆ. ಇದೊಂದು ನಿರಂತರ ಶೋಷಣೆಯ ಚಕ್ರ. ಹಾಗಿದ್ರೆ ನಮ್ ಮುಂದಿರೋ ದಾರಿಗಳು ಯಾವುವು? ಇಲ್ಲಿ ಎರಡು ಮಾದರಿಗಳನ್ನ ಹೋಲಿಸಲಾಗಿದೆ. ಒಂದು ಕಡೆ ಇವತ್ತಿನ ಯಂತ್ರ ಆಧಾರಿತ ಕೃಷಿ. ಇದಕ್ಕೆ ಸಾಲ ಬೇಕು, ಪೆಟ್ರೋಲ್ ಡೀಸೆಲ್ ಬೇಕು, ಹೊರಗಿನ ಕಂಪನಿಗಳ ಮೇಲೆ ಅವಲಂಬನೆ ಬೇಕು. ಇನ್ನೊಂದು ಕಡೆ ನಂದಿ ಆಧಾರಿತ ಕೃಷಿ. ಇದರ ಕೇಂದ್ರಬಿಂದು ಜಾನುವಾರು, ಸುಸ್ಥಿರ ಶಕ್ತಿ ಮತ್ತೆ ಮಣ್ಣಿನ ಫಲವತ್ತತೆ. ಇದು ರೈತನನ್ನ ಸ್ವಾವಲಂಬಿಯಾಗಿಸೋ ಗುರಿ ಇಟ್ಕೊಂಡಿದೆ.
ಸರಿ, ಈ ವಿಷವರ್ತುಲವನ್ನ ಮುರಿಯೋದು ಹೇಗೆ? ಅದಕ್ಕೆ ಉತ್ತರವಾಗಿ ಈ ಡಾಕ್ಯುಮೆಂಟ್ ನಂದಿ ಶಕ್ತಿ ಅನ್ನೋ ಒಂದು ಸಾಂಪ್ರದಾಯಿಕ ಅದೇ ಸಮಗ್ರವಾದ ಪರಿಹಾರವನ್ನ ಮುಂದಿಡುತ್ತೆ. ಹಾಗಿದ್ರೆ ಏನಿದು ನಂದಿ ಶಕ್ತಿ? ನಂದಿ ಅಂದ್ರೆ ಗೂಳಿ ಎಲ್ಲರಿಗೂ ಗೊತ್ತು. ಆದ್ರೆ ಇಲ್ಲಿ ನಂದಿ ಕೇವಲ ಒಂದು ಪ್ರಾಣಿಯಲ್ಲ, ಅದು ಕೃಷಿಯ ಶಕ್ತಿಯ ಮತ್ತು ಸಮೃದ್ಧಿಯ ಒಂದು ಜೀವಂತ ಸಂಕೇತ.
ಈ ಪರಿಕಲ್ಪನೆಯಲ್ಲಿ ಇಡೀ ಹಳ್ಳಿಯ ಆರ್ಥಿಕತೆಯ ಎಂಜಿನಾಗಿ ನಂದಿ ಇರುತ್ತೆ. ಇದು ಸುಸ್ಥಿರತೆ ಮತ್ತು ಸ್ವಾವಲಂಬನೆಗೆ ದಾರಿ. ನೋಡಿ, ಈ ನಂದಿ ಆಧಾರಿತ ವ್ಯವಸ್ಥೆ ಕೇವಲ ವ್ಯವಸಾಯಕ್ಕೆ ಸೀಮಿತವಾಗಿಲ್ಲ. ಇದು ಒಂದು ಸಂಪೂರ್ಣ ಎಕನಾಮಿಕ್ ಎಕೋಸಿಸ್ಟಮ್. ಜಾನುವಾರುಗಳಿಂದ ವಿದ್ಯುತ್, ಗ್ಯಾಸ್, ಗೊಬ್ಬರ, ಕೀಟನಾಶಕಗಳು, ಅಡಿಗೆ ಎಣ್ಣೆ, ಅಷ್ಟೇ ಅಲ್ಲ, ಕೃಷಿಗೆ ಬೇಕಾದ ಸಣ್ಣ ಪುಟ್ಟ ಉಪಕರಣಗಳನ್ನು ಸ್ಥಳೀಯವಾಗೇ ತಯಾರಿಸ್ಕೊಳ್ಳೋದು. ಅಂದ್ರೆ ಹಳ್ಳಿಗಳು ಹೊರಗಿನ ಪ್ರಪಂಚದ ಮೇಲೆ ಅವಲಂಬಿತ ಆಗೋದೇ ಇಲ್ಲ. ಇನ್ನು ಇದರ ಗುರಿ ಇದೆಯಲ್ಲ, ಅದು ಸಣ್ಣದೇನಲ್ಲ, ಬಹಳ ಮಹತ್ವಾಕಾಂಕ್ಷೆಯುಳ್ಳದು. ಮುಂದಿನ 10 ವರ್ಷಗಳಲ್ಲಿ ಜಾನುವಾರು ಸಂಪತ್ತನ್ನ 10 ಪಟ್ಟು ಹೆಚ್ಚಿಸಬೇಕು ಅನ್ನೋದು. ಅಂದ್ರೆ ಕೃಷಿ ಕ್ಷೇತ್ರದ ಸಂಪೂರ್ಣ ಕ್ರಾಂತಿಯ ಗುರಿ ಇದು.
ಸರಿ, ಈ ನಂದಿ ಶಕ್ತಿಯಿಂದ ಮುಂದೆ ಏನಾಗುತ್ತೆ? ಇದು ಹೇಗೆ ಸಂಪೂರ್ಣ ಸ್ವಾವಲಂಬಿ ಸ್ವಯಂ ಆಡಳಿತದ ಗ್ರಾಮಗಳನ್ನು ಸೃಷ್ಟಿ ಮಾಡುತ್ತೆ ಅನ್ನೋದನ್ನ ನೋಡೋಣ.
ಅಂತಿಮ ಗುರಿ ನಂದಿ ಗ್ರಾಮ ಸ್ವರಾಜ್ಯವನ್ನ ಸ್ಥಾಪಿಸೋದು. ಸ್ವರಾಜ್ಯ ಅಂದ್ರೆ ನಮಗೆ ನಾವೇ ಆಡಳಿತ ಮಾಡ್ಕೊಳ್ಳೋದು. ಇಲ್ಲಿ ಆರ್ಥಿಕ, ಸಾಮಾಜಿಕ, ರಾಜಕೀಯ, ಪರಿಸರ, ಶಿಕ್ಷಣ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಸಮಗ್ರವಾದ ಅಭಿವೃದ್ಧಿ ಇರುತ್ತೆ. ಎಲ್ಲದರ ನಿರ್ಧಾರ ಹಳ್ಳಿಯ ಮಟ್ಟದಲ್ಲೇ ಆಗುತ್ತೆ.
ಹಿಂದಿನ ಕಾಲವನ್ನ ನೋಡಿದ್ರೆ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಕಟ್ಟಿದ್ದು ಯಾವಾಗ ಅಂದ್ರೆ, ಯಾವಾಗ ಈ ನಂದಿ ಶಕ್ತಿಯನ್ನ ಸರಿಯಾಗಿ ಬಳಸ್ಕೊಳ್ಳಾಯ್ತೋ ಆಗ ಅಂತ ಈ ದಾಖಲೆ ವಾದಿಸುತ್ತೆ. ಅಂದ್ರೆ ಇದು ಹೊಸ ಐಡಿಯಾ ಅಲ್ಲ, ನಮ್ಮ ಇತಿಹಾಸದಲ್ಲೇ ಇದರ ಬೇರುಗಳಿವೆ ಅಂತ.
ಓಕೆ, ಈ ದೃಷ್ಟಿಕೋನವೆಲ್ಲ ಚೆನ್ನಾಗಿದೆ. ಆದ್ರೆ ಇದನ್ನ ನಿಜ ಮಾಡೋದು ಹೇಗೆ, ಅದಕ್ಕೆ ಬೇಕಾದ ರಾಜಕೀಯ ತಂತ್ರಗಾರಿಕೆ ಏನು ಅನ್ನೋದ್ರ ಬಗ್ಗೆ ಈ ಡಾಕ್ಯುಮೆಂಟ್ ಕೊನೆಯಲ್ಲಿ ವಿವರಿಸುತ್ತೆ. ಈ ಬದಲಾವಣೆಯನ್ನ ತರಲಿಕ್ಕೆ ಮೂರು ಬೇರೆ ಬೇರೆ ಶಕ್ತಿಗಳು ಒಂದಾಗಬೇಕು ಅಂತ ಇದು ಹೇಳುತ್ತೆ. ಏನದು ಮೂರು ಶಕ್ತಿಗಳು? ಮೊದಲನೆಯದು ರೈತ ಶಕ್ತಿ. ಅಂದ್ರೆ ರೈತರೆಲ್ಲರೂ ಒಟ್ಟಾಗಬೇಕು, ತಮ್ಮ ಹಕ್ಕುಗಳಿಗಾಗಿ ಹೋರಾಡಲು ಸಂಘಟಿತರಾಗಬೇಕು. ಇದು ತಳಮಟ್ಟದಿಂದ ಶುರುವಾಗೋ ಬದಲಾವಣೆ. ಎರಡನೆಯದು ವೈಜ್ಞಾನಿಕ ಶಕ್ತಿ. ನೋಡಿ, ಇಲ್ಲಿ ಸಂಪ್ರದಾಯಕ್ಕೆ ಆಧುನಿಕತೆಯ ಸ್ಪರ್ಶ ಸಿಗುತ್ತೆ. ನಮ್ಮ ವಿಜ್ಞಾನಿಗಳು, ಇಂಜಿನಿಯರ್ಗಳು ಈ ನಂದಿ ಆಧಾರಿತ ಮಾದರಿಯನ್ನ ಇನ್ನಷ್ಟು ದಕ್ಷ, ಇನ್ನಷ್ಟು ಪರಿಣಾಮಕಾರಿ ಮಾಡ್ಲಿಕ್ಕೆ ತಮ್ಮ ಜ್ಞಾನವನ್ನ ಬಳಸಬೇಕು. ಪರಂಪರೆಗೆ ವಿಜ್ಞಾನದ ಬಲ ಸಿಕ್ಕ ಹಾಗೆ. ಮತ್ತು ಮೂರನೆಯದು ಆಧ್ಯಾತ್ಮಿಕ ಶಕ್ತಿ. ಅಂದ್ರೆ ನಮ್ಮ ಧಾರ್ಮಿಕ ಗುರುಗಳು, ಆಧ್ಯಾತ್ಮಿಕ ನಾಯಕರು ಜನರಿಗೆ ಶಿಕ್ಷಣ ಕೊಡ್ಬೇಕು. ಯಾವ ಪಕ್ಷ ಅಂತ ನೋಡ್ಬೇಡಿ, ಯಾವ ನಾಯಕ ಸ್ವಾವಲಂಬಿ ಗ್ರಾಮಗಳನ್ನ ಕಟ್ಟುತ್ತೇನೆ ಅಂತ ಮಾತು ಕೊಡ್ತಾನೋ ಅವರಿಗೆ ವೋಟ್ ಹಾಕಿ ಅಂತ ಜನರಿಗೆ ಮಾರ್ಗದರ್ಶನ ನೀಡ್ಬೇಕು. ಈ ಸ್ಲೈಡ್ನಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಈ ಚಳುವಳಿ ನಂದಿಯನ್ನ ಕೇವಲ ಒಂದು ಕೃಷಿ ಸಂಕೇತವಾಗಿ ನೋಡ್ತಿಲ್ಲ, ಬದಲಿಗೆ ಅದನ್ನ ನಮ್ಮ ಇತಿಹಾಸದ ಆಳಕ್ಕೆ ಕೊಂಡೊಯ್ಯುತ್ತೆ. ಸಾವಿರಾರು ವರ್ಷಗಳ ಹಿಂದಿನ ಸಿಂಧೂ ಕಣಿವೆ ನಾಗರಿಕತೆಯ ಮುದ್ರೆಯಿಂದ ಹಿಡಿದು ನಮ್ಮ ಸ್ವತಂತ್ರ ಭಾರತದ ಸಂವಿಧಾನದ ಮೊದಲ ಭಾಗದಲ್ಲಿರೋ ನಂದಿಯ ಚಿಹ್ನೆವರೆಗೆ ಇದು ನಮ್ಮ ರಾಷ್ಟ್ರೀಯ ಗುರುತಿನ ಅವಿಭಾಜ್ಯ ಅಂಗ.
ಈಗ ಇದೇ ನಂದಿಯನ್ನ ರಾಷ್ಟ್ರೀಯ ಏಕತೆ ಮತ್ತು ಸ್ವಾವಲಂಬನೆಯ ಹೊಸ ಸಂಕೇತವಾಗಿ ಮಾಡೋ ಪ್ರಯತ್ನ ಇದು. ಹಾಗಿದ್ರೆ ಕೊನೆಗೆ ನಮ್ಮ ಮುಂದೆ ನಿಲ್ಲೋದು ಈ ಒಂದು ದೊಡ್ಡ ಪ್ರಶ್ನೆ. ನಮ್ಮ ಪ್ರಾಚೀನ ಪರಂಪರೆಯ ಸಂಕೇತಗಳು ಮತ್ತು ಇವತ್ತಿನ ಆಧುನಿಕ ವಿಜ್ಞಾನ ಇವೆರಡೂ ಸೇರಿ ನಮ್ಮ ಕೃಷಿಗೆ ಒಂದು ಹೊಸ ಭವಿಷ್ಯವನ್ನ ಕಟ್ಟಿಕೊಡಲು ಸಾಧ್ಯವೇ?
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.